ನಾನು ಚಾಮರಾಜಪೇಟೆಗೆ ಹೋಗ್ಬೇಕು, ಒಂದು ನಯಾ ಪೈಸಾನೂ ಇಲ್ಲ. ನಡ್ಕೊಂಡಂತೂ ನಮ್ಮ ಅಪ್ರಾಣೆಗೂ ಹೋಗೋದಿಲ್ಲ, ಮತ್ತೆ ಹೇಗೆ?
ಇಲ್ಲಿ ಒಂದು ಡಬಲ್ ಡೋರ್ ಅಂಗಡಿ ಇರುತ್ತೆ ನೋಡಿ, ಆ ಡಬಲ್ ಡೋರ್ ಅಂಗಡಿ ಇದೇನೆ. ಯಾಕೆಂದ್ರೆ ಇದೆ ಅಂತ ಏನು ಪ್ರೂಫ್ ಅಂತ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಅಲ್ಲೊಂದು ಅಂಗಡಿ ಹೆಸರು ಬರ್ದಿರ್ತಾರೆ. ಆ ಅಂಗಡಿ ಹೆಸರು ಬರಬೇಕಾದ್ರೆ ಇಲ್ಲಿ ಕರ್ವ್ಸ್ ಇದೆ ನೋಡಿ, ಆ ಕರ್ವ್ಸ್ ಅದರಲ್ಲೂ ಇದೆ ನೋಡಿ.
ಚಾಮರಾಜಪೇಟೆ ಬರ್ತೇನಪ್ಪ?
ಬನ್ನಿ ಸರ್, ಕೂತ್ಕೊಳ್ಳಿ.
ನಾವು ಮೂರು ಜನ ಇದ್ದೀವಿ.
ಪರವಾಗಿಲ್ಲ, ಬನ್ನಿ ಸರ್.
ಏಯ್ ದಮ್ಮ ಹೊಡಿ.
2 ದಿನ ಆಯಿತು, ಇಲ್ಲಿ ಒಂದು ದಿನ ಆಯಿತು, 3 ದಿನ 3 ದಿನ ಆಯಿತು.
ಓಕೆ, ಒಟ್ಟು 3 ದಿನದಲ್ಲಿ ಈ ಆಟೋ ಸೀನ್ ನಡೆದಿದ್ದು.
ಹಾಂ,
ಆಮೇಲೆ ಫಿಲಮ್ ನೋಡಿದ್ಮೇಲೆ ಯಾರಾದ್ರೂ ಗುರ್ತಿಡ್ದವ್ರ ಸರ್ ನಿಮ್ಮನ್ನ?
ಸುಮಾರು ಜನ ಗೊತ್ತಿದ್ರು ಸರ್.
ಗುರ್ತಿಡ್ದವ್ರ? ಇವರೇ ನೋಡಿ ಆ ಆಟೋ ಡ್ರೈವರು, ನಮ್ಮ ಹತ್ರ ತುಂಬ ಮಾತಾಡಿದ್ದಾರೆ. ಇವರು ಏನೇನು ಹೇಳಿದ್ರು, ಆ ಶೂಟಿಂಗ್ ಟೈಮಲ್ಲಿ ಏನೆಲ್ಲ ನಡೀತು ಅದೆಲ್ಲವನ್ನ ಹೇಳಿದ್ದಾರೆ. ನೀವು ಕಂಪ್ಲೀಟ್ ಎಪಿಸೋಡ್ ನೋಡಿ ಇವರ ಮಾತುಗಳನ್ನು ನೀವು ಕೇಳಿಸ್ಕೋಬಹುದು.
ಹಲೋ ಚಾಮರಾಜಪೇಟೆಗಾ ಸರ್?
ಹಲೋ, ಹೌದು, ಯಾಕೆ?
ಇದೇ ನೋಡಿ ಸ್ನೇಹಿತರೆ, ಇದೇ ಜಾಗದಲ್ಲೇ ಅನಂತ್ನಾಗ್ ಅವರು ಬಂದು ಚಾಮರಾಜಪೇಟೆಗೆ ಹೋಗ್ಬೇಕು ಅಂತ ಇದ್ದಾಗ ಒಬ್ರು ಕಾಯ್ತಾ ಇರ್ತಾರಲ್ಲ, ಅವ್ರು ಕಾಯೋದು ಇಲ್ಲೇನೆ. ಏನಪ್ಪ ಪ್ರೂಫು ಅಂದಾಗ ಇಲ್ಲಿ ಒಂದು ಡಬಲ್ ಡೋರ್ ಅಂಗಡಿ ಇರುತ್ತೆ ನೋಡಿ, ಆ ಡಬಲ್ ಡೋರ್ ಅಂಗಡಿ ಇದೇನೆ. ಯಾಕೆಂದ್ರೆ ಇದೆ ಅಂತ ಏನು ಪ್ರೂಫ್ ಅಂತ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಅಲ್ಲೊಂದು ಅಂಗಡಿ ಹೆಸರು ಬರ್ದಿರ್ತಾರೆ. ಆ ಅಂಗಡಿ ಹೆಸರು ಬರಬೇಕಾದ್ರೆ ಇಲ್ಲಿ ಕರ್ವ್ಸ್ ಇದೆ ನೋಡಿ, ಆ ಕರ್ವ್ಸ್ ಅದರಲ್ಲೂ ಇದೆ ನೋಡಿ. ಈ ಸೀದಾ ಇದೆಯಲ್ಲ, ಇದ್ರ ಮೇಲೆನೆ ಹೆಸರು ಬರ್ದಿರೋದು. ಹಾಗೇನೆ ಈ ಫ್ರೇಮಲ್ಲಿ ಇನ್ನೊಂದು ಹೇಳ್ಬೇಕು ನಿಮ್ಗೆ, ಈ ಅಂಗಡಿ ಎದುರುಗಡೆ ಇಲ್ಲಿ ನಿಂತಿರ್ತಾರೆ. ಇಲ್ಲಿ ನಿಂತಿರ್ಬೇಕಾರೆ ಒಂದು ಆಟೋ ಸ್ಟ್ಯಾಂಡ್ ಅಂತ ನಾನು ಇಲ್ಲಿ ಕೇಳ್ಪಟ್ಟೆ, ಇಲ್ಲಿ ಆಟೋ ಸ್ಟ್ಯಾಂಡ್ ಅಂತ ಬೋರ್ಡ್ ಇರೋದನ್ನ ಫಿಲಮ್ ಅವರೇ ತಂದು ಹಾಕಿದ್ರು ಅಂತ. ಆದ್ರೆ ಈ ಇದಿದೆಯಲ್ಲ ಕಂಬ ಇದೆ ನೋಡಿ, ಈ ಕಂಬ ಇರೋದು ಮಾರ್ಕ್ ಆಗುತ್ತೆ ನೋಡಿ. ಈ ಶೂಟ್ ಆಗ್ತಾ ಇರೋದು ಇಲ್ಲೇನೆ. ಇಲ್ಲಿ ಅವ್ರು ನಿಂತಿರ್ತಾರೆ. ಅನಂತ್ನಾಗ್ ಅವರು ಚಾಮರಾಜಪೇಟೆಗೆ ಒಬ್ರನ್ನ ಬಕ್ರನ್ನು ಹಿಡಿಬೇಕಲ್ಲ, ಅವ್ರಾಗ ಇಲ್ಲಿಂದ ನಡ್ಕೊಂಡ್ ಬರ್ತಾರೆ. ಇಲ್ಲಿಂದ ನಡ್ಕೊಬೇಕು ಬಂದು ಸರ್ ಎಲ್ಲಿ ಹೋಗ್ಬೇಕು ಸರ್ ಅಂತ ಕೇಳ್ತಾರಲ್ಲ, ಅವಾಗ ಇಲ್ಲಿ ನಿಂತಿರ್ತಾರೆ ಅವರು ಚಾಮರಾಜಪೇಟೆಗೆ. ಸೊ 10 ರೂಪಾಯಿ ಆಗುತ್ತೆ, ಇಬ್ರು ಶೇರ್ ಮಾಡ್ಕೋಣ ಅಂತ. ಓಕೆ, ನನ್ನ ಫ್ರೆಂಡ್ ಇದ್ದಾರೆ ಅಂತ ಮತ್ತೆ ಇಲ್ಲಿ ಹೋಗ್ತಾರೆ. ಅವ್ರು ನಿಂತ್ಕೊಳ್ಳೋದು ಈ ಕಾರ್ ಹತ್ರ. ಇಲ್ಲಿ ಒಂದು ಇವಾಗ ಒಂದು ಬಟ್ಟೆ ಅಂಗಡಿ ಆಗಿದೆ, ಬ್ಯಾಂಕ್ ಆಫ್ ಬರೋಡ ಆಗಿದೆ. ಸೊ ಅಲ್ಲಿ ನಿಂತಿರ್ತಾರೆ. ಮೊದಲು ಆ ಅಂಗಡಿ ಅಲ್ಲಿರುತ್ತೆ. ಸೊ ಅಲ್ಲಿ ಮಾತಾಡ್ಸ್ಕೊಂಡ್ ಬರ್ತಾರೆ. ಸೊ 6 ರೂಪಾಯಿ ನೀವು ಕೊಡಿ, 6 ರೂಪಾಯಿ ನಾನು ಕೊಡ್ತೀನಿ ಅಂದಾಗ ಆ ಅಂಗಡಿ ಅಲ್ಲಿರುತ್ತೆ. ಸೊ ಇದೆಲ್ಲ ನಡೆಯೋದು ಇಲ್ಲೇನೆ. ಈ ಆಟೋ ಡ್ರೈವರ್ ಇರ್ತಾರಲ್ಲ, ನಾನು ಆಗ್ಲೇ ಹೇಳ್ದಂಗೆ ಹೇಮಂತ್ ಅವರು ಫಸ್ಟ್ ಎಪಿಸೋಡಲ್ಲೇ ಹೇಳಿದೆ, ಇಲ್ಲಿ ಆಟೋನ ಹತ್ತಿಸ್ಕೊಳ್ಳುವಂತಹ ಆಟೋ ಡ್ರೈವರು ನಮಗ್ ಸಿಕ್ಕಿದ್ದಾರೆ ಅಂತ. ಅವ್ರದ್ದೇ ಇಂಟರ್ವ್ಯೂ ನಾನು ಇವತ್ತು ಮಾಡ್ತೀನಿ. ಸೊ ಅವ್ರನ್ನ ಕೇಳಿದೆ ಎಲ್ಲಿ ನಡೆದಿದ್ದು ಅಂತ, ರಾಜಾಜಿನಗರ ಈ ಪ್ಲೇಸ್. ಅವರು ಆಟೋ ಹತ್ತಿಸ್ಕೊಳ್ಳೋದೆಲ್ಲ ರಾಜಾಜಿನಗರ. ಇನ್ನು ಆಟೋ ಹತ್ಕೊಳ್ಳೋದೆಲ್ಲಿ? ಇಲ್ಲಿ ಮುಂದೆಗಡೆ ಈ ಅಪ್ ಇದೆಯಲ್ಲ, ಈ ಅಪ್ಪಲ್ಲೇ ಅನಂತ್ನಾಗ್ ಅವ್ರಿಗೆ ಮತ್ತೆ ಹೇಮಂತ್ ಅವರು ಮಾತಾಡ್ಕೊಂಡು ಚಾಮರಾಜಪೇಟೆ ಬರ್ತೀಯನಪ್ಪ, ಹೌದು ಸರ್ ಬರ್ತೀನಿ ಅಂತಾರೆ. ಅವಾಗ ಸಿಗರೇಟ್ ಯಾಕೆ ಎಸೀತೀಯ ಅಂತೆಲ್ಲ ಹೇಳ್ತಾರಲ್ಲ, ಈ ಸೀನ್ ನಡೆಯೋದು ಇಲ್ಲಿ, ಈ ಸ್ಕೂಲ್ ಗಾಡಿ ಹೋಗ್ತಿದೆಯಲ್ಲ ಅಲ್ಲಿ. ಅಲ್ಲಿ ಬಂದ್ರೆ ಇಲ್ಲಿ ಒಬ್ರು ನಿಂತಿರ್ತಾರೆ, ಇಲ್ಲಿ ಒಬ್ರು ನಿಂತಿರ್ತಾರೆ. ಸೊ ಇಲ್ಲಿ ನಿಂತ್ಕೊಂಡು ಇಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಅಂತ ಇರುತ್ತೆ. ಆದ್ರೆ ಈ ಕಂಬ ಇದೆ ನೋಡಿ, ಈ ಕಂಬ ಎಲೆಕ್ಟ್ರಿಕ್ ಕಂಬ ಇದೆಯಲ್ಲ, ಅವತ್ತಿಗೂ ಇದೆ. 35 ವರ್ಷ ಆಗ್ತಾ ಬರ್ತಾ ಇದೆ, 34 ವರ್ಷ. ಆ ಡಬಲ್ ಡೋರ್ ಅಂಗಡಿ ಇಲ್ಲೇನೆ. ಇಲ್ಲಿ ಮ್ಯಾಚ್ಗೆ ಏನಂದ್ರೆ ಆ ಇದಿದೆ ನೋಡಿ ಕರ್ವ್ಸ್, ಇದ್ರ ಮೇಲೇನೆ ಹೆಸರು ಬರ್ದಿರ್ತಾರೆ. ಆಗ ಈಗ ಒಂದ್ ಸ್ವಲ್ಪ ಬಿಲ್ಡಿಂಗ್ನ ರಿನೋವೇಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾಕೆ ಅಂದ್ರೆ ಈ ಸೀನಲ್ಲಿ ಈ ಆಟೋ ಬರುತ್ತೆ ನೋಡಿ, ಈ ಆಟೋ ಅನಂತ್ನಾಗ್ ಅವರು ಇಲ್ಲಿ ಆಟೋ ಹತ್ಕೊಂಡ್ರು ಸೀನ್ ಕಟ್ ಮಾಡಿದ್ರೆ ಫಿಲಮ್ ಅಲ್ಲಿ ಚೇಂಜಸ್ ಎಲ್ಲ ಆಗೇ ಆಗುತ್ತಲ್ಲ ಸ್ನೇಹಿತರೆ. ಸೊ ಅವ್ರು ಬರೋದು ಈ ಕಡೆಯಿಂದ. ಈ ಕಡೆಯಿಂದ ಬಂದಾಗ ನೀವು ನೋಡ್ಬೋದು, ಇಲ್ಲೊಂದು ಇದು ತೋರಿಸ್ತೀನಿ ನೋಡಿ ಫ್ರೇಮು. ಇಲ್ಲಿಂದ ಆಟೋ ಬರುತ್ತೆ. ಇವಾಗ ಒಂದು ಗಾಡಿ ಬಂತಲ್ಲ, ಈ ಗಾಡಿಯಿಂದ ಇಲ್ಲಿ ಆಟೋ ಎಂಟ್ರಿ ಆದ್ರೆ ಹೀಗೆ ಈ ಕಂಬನೂ ಇರುತ್ತೆ ನೋಡಿ. ಇಲ್ಲಿ ಬಂದು ಈ ಕಾರ್ ಹತ್ರ ನಿಲ್ಲುತ್ತೆ. ಈ ಕಾರ್ ಹತ್ರ ನಿಂತಾಗ ಈ ಮರ ಎಲ್ಲ ಅವಾಗೆಲ್ಲ ಇರ್ಲಿಲ್ಲ. ಬಟ್ ಈ ಫ್ರೇಮ್ ನೋಡಿ, ಈ ಆಟೋ ಬರ್ಬೇಕಾದ್ರೆ ಈಗ ಒಂದು ಅಲ್ಲೊಂದು ಟೈಲರ್ ಅಂಗಡಿ ಇದೆಯಲ್ಲ, ಆ ಟೈಲರ್ ಅಂಗಡಿ ಇರ್ಲಿಲ್ಲ. ಆದ್ರೆ ಅದ್ರ ಬದಲಿಗೆ ಆ ಅಂಗಡಿ ಕ್ಲೋಸ್ ಆಗಿತ್ತು. ಅದ್ರ ಪಕ್ಕದಲ್ಲಿ ಇಲ್ಲಿ ಒಂದು ಟೈಲರ್ ಅಂಗಡಿ ಇತ್ತು. ಇವಾಗ ಅದು ಹೋಟೆಲ್ ಆಗಿದೆ. ಹೌದು, RK tailor ಅಂತ ಇತ್ತಂತೆ. ಸೊ ಇವರೇ ಯಜಮಾನ್ರು ಹೇಳ್ತಾರೆ RK tailors ಇಲ್ಲಿತ್ತು. ಆ RK tailors ಅವ್ರು ಇವಾಗಿಲ್ಲ, ಬದಲಿಗೆ ಮುಂದೆ ಹೋಗಿದಾರ ಸರ್ ಅವರು. Okay, done. So ಇಲ್ಲಿತ್ತು. ಆದ್ರೆ ಈ ಆಟೋ ಎಂಟ್ರಿ ಆಗ್ಬೇಕಾದ್ರೆ ನೀವು ನೋಡ್ಬೋದು, ಆ ರೋಲಿಂಗ್ ಶೆಟ್ರ್ ಕ್ಲೋಸ್ ಆಗಿತ್ತು ಈ ಅಂಗಡಿದು, ಆ ಟೈಲರ್ ಅಂಗಡಿದು. ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ಒಂದು ಗೇಟು ಮತ್ತೆ ಮೆಟ್ಲು ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿದೆ ನೋಡಿ, ಇಲ್ಲಿ ಫಸ್ಟ್ ಗೇಟ್ ಇರುತ್ತೆ, ಇಲ್ಲಿ ಮೆಟ್ಲು ಇರುತ್ತೆ. ಇದು ಒಂದ್ ಸ್ವಲ್ಪ ಚೇಂಜ್ ಆಗಿದೆ, ಬಟ್ ಇವಾಗ್ಲೂ ಹಾಗೆ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಈ ಆಟೋ ಬಂದಂಗೆ ಹೀಗ್ ಬಂದು ಇಲ್ಲಿ ಕಾರ್ ಹತ್ರ ನಿಲ್ಲುತ್ತೆ. ಕಾರ್ ಹತ್ರ ಬರ್ತಾ ಇದ್ದಂಗೆನೆ ಅನಂತ್ ನಾಗ್ ಅವರು ಆಟೋನ ಇಂದ ಇಳಿದು ಇಲ್ಲಿದ್ದವ್ರನ್ನ ಹತ್ತಿಸ್ಕೊಂಡು ಹಾಗೆ ಕುಮಾರ್ ಅಂತ ಕರೀತಾರೆ. ಆಗ ಆ ಕುಮಾರ್ ಅವರು ಇಲ್ಲಿಂದ ಬಂದು ಇಲ್ಲಿ ಆಟೋ ಹತ್ತುತ್ತಾರೆ. ಇಲ್ಲಿ ಹತ್ಕೊಂಡು ಸೀದಾ ಚಾಮರಾಜಪೇಟೆ ಕಡೆ ಹೋಗ್ತಾರೆ. ಚಾಮರಾಜಪೇಟೆಯಲ್ಲಿ ನಮಗೋಸ್ಕರ ಹೇಮಂತ್ ಸರ್ ಈ ಆಟೋ ಓಡಿಸಿದ್ರಲ್ಲ, ಅವ್ರು ಕಾಯ್ತಾ ಇದ್ದಾರೆ. ಸೊ ಅಲ್ಲೋಗಿ ಹಾಗೆ ನಾನು ಕಳೆದ ಎಪಿಸೋಡ್ನಲ್ಲಿ ಗೌರಿ ಗಣೇಶ ಅವ್ರದ್ದು ಮಾತಾಡ್ಸಿದ್ನಲ್ಲ, ಸೊ ಅವರು ಅಲ್ಲೇ ಇದ್ದಾರೆ ವಟಾರದ ಹತ್ರ. ಆ ವಟಾರನ ಡ್ರಾಪ್ ಮಾಡಿದಂತಹ ಅಲ್ಲೇ ಇದ್ದಾರೆ. ಸೊ ಅದಕ್ಕೂ ಮುಂಚೆ ಇಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಇಲ್ಲಿ ಈ ಬಟ್ಟೆ ಅಂಗಡಿಯವರು ಇದ್ದಾರಲ್ಲ, ಇವರು ಅವತ್ತಿಂದನೂ ಇದ್ದಾರಂತೆ. ಸೊ ಅವ್ರನ್ನ ನಾನು ಮಾತಾಡಿಸ್ತೀನಿ, ಕೇಳಿದೆ. ಅವ್ರು ಹೇಳಿದ್ದು ಸರ್ ಇದೇ ಬಿಲ್ಡಿಂಗು, ಬಟ್ ಈ ಬಿಲ್ಡಿಂಗಲ್ಲಿ ಒಂದಷ್ಟು ಜನ ಎಲ್ಲ ಚೇಂಜ್ ಆಗ್ಬಿಟ್ಟಿದ್ದಾರೆ ಓನರ್ಗಳು, ಬಟ್ ಇಲ್ಲಿ ಆ ಅಂಗಡಿ ಇದ್ದಿದ್ದು ನಿಜ ಸರ್ ಅಂತ ಹೇಳಿದ್ರು. ಸೊ ಇಲ್ಲೂ ಒಂದು ಸ್ವಲ್ಪ ರಿನೋವೇಷನ್ ಆಗಿದೆ. ಸೊ ನಾನು ಯಾಕೆ ಹೇಳ್ಬೇಕು, ಅವ್ರನ್ನೇ ಮಾತಾಡ್ಸೋಣ ಅಲ್ವಾ. ಸೊ ಬನ್ನಿ, ಅವ್ರನ್ನೇ ನಾವು ಹೋಗಿ ಕ್ಲೀನಾಗಿ ಏನಾಯ್ತು ಸರ್, ಯಾವಾಗ ಏನಾಯ್ತು 35 ವರ್ಷದಿಂದ ಅಂತ ಕೇಳೋಣ. ಇದು ಇಲ್ಲಿ 35 ವರ್ಷದಿಂದ ಈ ಅಂಗಡಿ ಹತ್ರ ಶೂಟಿಂಗ್ ಆಗಿದೆ ಅಂತ ನಾನು ಅಲ್ಲಿ ಆಟೋ ಡ್ರೈವರ್ ಇರ್ತಲ್ಲ ಅವ್ರು ಹೇಳಿದ್ದು.
ಹ್ಞೂ ಹ್ಞೂ ಹೌದೌದು, 35 ವರ್ಷದಿಂದ ನಡೆದಿದೆ ಇಲ್ಲಿ.
ಸೊ ಇಲ್ಲಿ ನಡೆದಿದ್ದು ನೀವು ನೋಡಿದ್ರಾ ಸರ್? ಹಾ,
ಅನಂತನಾಗದ ಶೂಟಿಂಗ್ ನಡೆದಿದೆ.
ಓಕೆ ಓಕೆ. ನೀವು ಎಲ್ಲಿದ್ರಿ ಸರ್ ಆಗ?
ಹ್ಞೂ ನಾವಿಲ್ಲೇ ಕಾರ್ನರ್ ಅಂಗಡಿಯಲ್ಲೇ ಇದ್ದೀವಿ ಅವಾಗ.
ಅದು RK tailors, ಅದು ನೀವೇನಾ?
ಹಾಂ, RK tailors ಅಂತ ಅಲ್ಲ. ಹೌದಲ್ಲ, ಅವರು ಬೇರೆ ಚೇಂಜ್ ಮಾಡ್ಕೊಂಡು ಹೋದರು, ನಾವು ಅಲ್ಲೇ ಇದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ ಅವಾಗ.
ಹಾ, ನೀವು ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ರಿ.
ಹಾಂ, ಕೆಲಸ ಮಾಡ್ತಾಯಿದ್ದೀವಿ ಅವಾಗ.
ಓಕೆ, ಇವಾಗ ಈ ಅಂಗಡಿ ಓನರ್ ಆಗ್ಬಿಟ್ಟಿದ್ರ ಪಕ್ಕದಲ್ಲೇ?
ಓನರಾಗಿ ನಾನು 30 ವರ್ಷ ಆಯಿತು.
ಓ, ಅವಾಗ್ಲೇನೆ.
ಹೌದು ಹೌದು ಹೌದು.
ಓ ಸೂಪರ್ ಸರ್. ಆಮೇಲೆ ಇನ್ನೊಂದು, ಈ ಶೂಟಿಂಗ್ ನಡೀತಲ್ಲ ಅವಾಗ ನೀವು ಎಷ್ಟು ವರ್ಷ ನಿಮ್ಗೆ?
ಹ್ಞೂ ನಮಗೇನು ಅಷ್ಟು ಐಡಿಯಾ ಇಲ್ಲ. ಚಿಕ್ಕ ಏಜ್ ಒಂದು 18 ವರ್ಷ ಇರ್ಬೋದೇನೋ.
ಓ, ಇಲ್ಲೇ ಕೆಲಸ ಕಲ್ತು ಇಲ್ಲೇ ಇದು ಮಾಡ.
ಓ ಇಲ್ಲ, ಕೆಲಸ ಊರಲ್ಲಿ ಸಣ್ಣ ಕಲ್ 18 ವರ್ಷನೇ ಅವಾಗಷ್ಟೇ. 15, 17, 17, 18, 18 ವರ್ಷ.
ಓಕೆ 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 ಸರ್, ಇವಾಗ ಅಲ್ಲಿ ಅಂಗಡಿ ಇದ್ರಲ್ಲ, ಅಂಗಡಿಯವರು ಖಾಲಿ ಮಾಡ್ಕೊಂಡು ಹೋದ್ರ ಏನಾಯ್ತು ಅಂಗಡಿ?
ಅವ್ರು ಖಾಲಿ ಮಾಡ್ಕೊಂಡು ಹೋದ್ರು, ಬೇರೆ ಕಡೆ ಹೋದರು.
ಓಕೆ, ಅವರು ಯಾರು ಇವಾಗ ಇದ್ದಾರ, ಸಿಗ್ತಾರ ಇಲ್ಲ ಅಂಗಡಿಯವರ?
ಇಲ್ಲಿ ಮೇಲೆ ಹೋದ್ರು, ಶಿಫ್ಟ್ ಆದರು ಸ್ವಲ್ಪ. ಹ್ಞೂ, ಹೌದು ಹೌದು ಹೌದು.
ಅಂಗಡಿಯವ್ರು ಸಿಗ್ತಾರಾ ಏನಾದ್ರು ಇವಾಗ?
ಹೇಳೋಕ್ಕಾಗಲ್ಲ ಅವರು.
ಓಕೆ, ಯಾರು ಸರ್ ಅದು ಬಿಲ್ಡಿಂಗ್?
ಯಾವುದು ಇದಾ?
ಅದು ಬಿಲ್ಡಿಂಗು?
ಇದು ಓನರ್ ಬೇರೆ ಇದ್ದಾರೆ, ಅವರು ತೀರೋದ್ರು, ಅವರೆಲ್ಲ ಸೇಲ್ ಮಾಡಿಬಿಟ್ಟು ಹೋದರು.
ಹಾಂ ಹಾಂ
3 ಓನರ್ ಚೇಂಜ್ ಆಯ್ತು, ಇವಾಗ ಬೇರೆ ಓನರು.
ಓಕೆ, ಇವಾಗ ಹಂಗಾದ್ರೆ ಅಲ್ಲಿ ಓನರ್ನ ಮಾತಾಡ್ಸಕ್ ಆಗದೇ ಇಲ್ಲ.
ಇಲ್ಲ ಇಲ್ಲ, ಯಾರು ಅವ್ರಿಗೆ ಎಲ್ಲಿ ಗೊತ್ತೇ ಇಲ್ಲ ಬಿಡಿ, ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅವ್ರಿಗೆ.
ಹಾಂ, ಗೊತ್ತಿಲ್ಲ. ಏನ್ ಪರ್ಮಿಷನ್ ಅಂದ್ರೆ ನೀವು ನೋಡಿದ್ರ ಅದು ಶೂಟಿಂಗ್ ನಡೆದಿರೋದು ನೋಡಿದೀರಾ ನೀವು ಆ ಶೂಟಿಂಗ್?
ಹ್ಞೂ, ಗೊತ್ತಿಲ್ಲ. ಶೂಟಿಂಗ್ ಒಂದು ನಡೆದಿದೆ ಅಷ್ಟೇ, ಅವ್ರನ್ನ ನೋಡಿದ್ವಿ ಶೂಟಿಂಗ್ ಅಷ್ಟೇ.
ಯಾವಾಗ ಇಲ್ಲೇ ಇದ್ರಿ ಅಂಗಡಿಲಿ?
ಹೌದು ಹೌದು ಹೌದು.
ಓಕೆ ಓಕೆ, ಅವಾಗ ಇವಾಗ ಆಮೇಲೆ ಫಿಲಮಲ್ಲಿ ಏನಾದ್ರು ನೋಡಿದ್ರ ಆ ಸೀನ್ನ?
ಇಲ್ಲ ಇಲ್ಲ ಇಲ್ಲ, ಫಿಲಮ್ ನೋಡಲೇ ಇಲ್ಲ ನಮ್ದು. ಇವಾಗನೇ ನೋಡ್ತಾ ಇರೋದು ಇವಾಗ. ನೀವು ಹೇಳಿದ್ರೆ, ಹಾಂ, ನೀವು ಬಂದ ಮೇಲೆ ಫಿಲಮ್ ಹಾಕೊಂಡು ನೋಡ್ತಾ ಇದ್ದೀವಿ ಇವಾಗ.
ಇವಾಗ ನಾವು ಬಂದ್ಮೇಲೆ ಸೊ ನೋಡ್ಬೋದು ಇಲ್ಲಿ ನೋಡ್ಕೊಂಡು ಹಾಕೊಂಡು ಇವಾಗ ನೋಡ್ತಾ ಇದಾರೆ, ಅದೇ ಸೀನ್ನೇ ನೋಡ್ತಾ ಇದಾರೆ.
ಹಾಂ, ಅದೇ ಸೀನನ್ನು ನೋಡ್ತಾ ಇದ್ದೀವಿ.
ಸೊ ಇವಾಗ ನಾ ಬಂದ್ಮೇಲೆ ನಿಮ್ಗೆ ನೆನಪಾಗಿದೆ ಅದು.
ಹಾಂ, ನೆನಪಾಗಿದೆ ಅವಾಗ, ಇವಾಗ ನೆನಪಾಗಿದೆ.
Okay okay
ಇವಾಗ ನೆನಪು ಮಾಡಿಕೊಟ್ಟಿದ್ರೆ ಅದು ಜ್ಞಾನ ಅವಾಗಿಂದ ಹಳೆ ನೆನಪಿಗೆ ಹೋಗಿದ್ದೀವಿ ನಾವಿವಾಗ, ಅದೊಂದು ಖುಷಿ ಇದೆ ಈಗ.
okay okay okay, thank you sir, thank you very much sir.
Okay, thank you. Okay sir.
Okay,
ಹ್ಞೂ.
ನೋಡಿದ್ರಲ್ಲ, ಇದು ಇಲ್ಲಿ ಶೂಟಿಂಗ್ ನಡೆದ ಜಾಗದ ಬಗ್ಗೆ. ಅವರು ಇಲ್ಲಿರ್ತಾರೆ, ಈ ಅಂಗಡಿಲಿ ಇರ್ತಾರೆ ಮೊದಲು. ಇಲ್ಲಿ ಶೂಟಿಂಗ್ ಆಗ್ಬೇಕಾದ್ರೆ ಆ ಆಟೋ ಹಿಂಗೆ ಪಾಸ್ ಆಗುತ್ತಲ್ಲ. ಸೊ ಮತ್ತೆ ಆಗ್ತದ, ಈಗ ನಾವು ಚಾಮರಾಜಪೇಟೆಗೆ ಹೋಗೋಣ. ಅಲ್ಲಿ ನಮ್ಮ ಹೇಮಂತ್ ಸಾರು ಅಂದ್ರೆ ಆಟೋದಲ್ಲಿ ಆಟೋ ಓಡ್ಸ್ಕೊಂಡು ಬರ್ತಾ ಇರ್ತಾರಲ್ಲ, ಅವರು ಕಾಯ್ತಾ ಇರ್ತಾರೆ. ಸೊ ನಾವು ಅಲ್ಲಿಗೆ ಹೋಗೋಣ, ಅಲ್ಲಿ ನಮ್ಮ ಹೇಮಂತ್ ಸರ್ ಅವ್ರನ್ನ ಮೀಟ್ ಮಾಡೋಣ. ಅದಕ್ಕೂ ಮುಂಚೆ ಈ ಸ್ಪಾಟ್ ಎಲ್ಲಿದೆ ಅಂತ ಹೇಳ್ಬೇಕಲ್ಲ, ಇದಿರೋದು ರಾಜಾಜಿನಗರ ಫಸ್ಟ್ ಬ್ಲಾಕು. ನೀವು ಓರಿಯನ್ ಮಾಲ್ ಕಡೆಯಿಂದ ಬರ್ತಾ ಇದ್ದಂಗೆ ರಾಜ್ಕುಮಾರ್ ರೋಡಲ್ಲಿ ಫಸ್ಟ್ ಸಿಗ್ನಲಲ್ಲಿ ರೈಟ್ ತೊಗೊಂಡ್ರೆ ಸ್ಟ್ರೈಟ್ ಬಂದರೆ ಒಂದು ಕಾರ್ಡ್ ರೋಡ್ಗೆ, ವೆಸ್ಟ್ ಆಫ್ ಕಾರ್ಡ್ ರೋಡ್ಗೆ ಜಾಯ್ನ್ ಆಗುತ್ತೆ. ಆ ರೋಡ್ಗೆ ಹೋಗೋದಕ್ಕಿಂತ ಮುಂಚೆನೇ ಒಂದು ಜಂಕ್ಷನ್ ಸಿಗುತ್ತೆ, ಅಲ್ಲಿ ರೈಟ್ ತೊಗೊಂಡ್ರೆ 15 ಮೀಟ್ರಲ್ಲಿ ಈ ಜಾಗ ಇದೆ. ನೀವು ಒಂದ್ಸರಿ ಹೋಗಿ RK tailors ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ನೀವು ಅಲ್ಲಿ ಹೋಗಿ ಈ ಸ್ಪಾಟ್ನ ನೋಡ್ಬೋದು. ಎಸ್, GOWRI GANESHA ಸಿನಿಮಾದ ಮೊದಲ ಭಾಗ ನೀವಾಗಲೇ ನೋಡಿದ್ದೀರಾ, ಮೆಚ್ಚಿದ್ದೀರಾ. ಇದೇ ವಟಾರದಲ್ಲಿ ಶೂಟಿಂಗ್ ಆಗಿತ್ತು ಅಂತ ತೋರಿಸಿದ್ದೆ. ಎಲ್ಲಿ ಹೇಗೆ ಅಂತೆಲ್ಲ ನೀವು ತುಂಬಾ ಜನ ಅದ್ರಲ್ಲಿ ಪ್ರಶ್ನೆ ಮಾಡಿದ್ರಿ. ನಾನು ಆ ವಿಡಿಯೋದಲ್ಲೂ ಇದೇ ವಟಾರದ ಮಾಜಿ ಓನರ್ ಅವರು ನಿಮ್ಗೆ ಹೇಳಿದ್ರು, ಚಾಮರಾಜಪೇಟೆ ರಾಘವೇಂದ್ರ ಕಾಲೋನಿಯ ಬಳಿನೇ ಇರೋದು, ಇಲ್ಲಿ ಯಾರಾದ್ರೂ ಬಂದ್ರು ಕೇಳೋದು ಹೇಳ್ತಾರೆ, ಅಲ್ಲೇ ಇರೋದು ಈ ಜಾಗ. ಬಟ್ ನಾನು ಆ ಫಸ್ಟ್ ಎಪಿಸೋಡಲ್ಲೇ ನಾನು ನಿಮ್ಗೆ ಹೇಳಿದ್ದೆ, ಈ ಫಿಲಮ್ ಅಲ್ಲಿ ಆಟೋ ನಿಮ್ಗೊಂದು ಗೊತ್ತಿರ್ಬೋದು ಈ ಸೀನು, ಆ ಸೀನಿಗೆ ಹಾಕ್ತೀನಿ ನೋಡಿ.
ಚಾಮರಾಜಪೇಟೆ ಬರ್ತೇನಪ್ಪ.
ಬನ್ನಿ ಸರ್, ಕುತ್ಕೊಳ್ಳಿ. ಪರವಾಗಿಲ್ಲ, ಬನ್ನಿ ಸರ್.
ಏಯ್ ದಮ್ಮ ಹೊಡಿಯಪ್ಪ.
ಈ ಸೀನು ನಡಿಬೇಕಾದ್ರೆ ನಾನು ಹೇಳಿದ್ದೆ, ಇದರಲ್ಲಿ ಆಟೋ ಒಬ್ರು ಓಡಿಸ್ತಾರೆ, ಹಿಂದೆಗಡೆ ಅನಂತನಾಗ್ ಸರು ಮತ್ತೆ ಇನ್ನಿಬ್ರು ಚಾಮರಾಜಪೇಟೆಗೆ ಹೋಗ್ಬೇಕು ಅಂತ ಬರ್ತಾರೆ, ಅವ್ರ ಹತ್ರನೇ ದುಡ್ಡಿಸ್ಕೊಂಡು ಇವರು ದುಡ್ಡು ಕೊಡ್ತಾರೆ. ಸೊ ಈ ಆಟೋದಲ್ಲಿ ಯಾರ್ಯಾರು ಇರ್ತಾರಲ್ಲ, ಅಂದ್ರೆ ಆಟೋ ಓಡಿಸೋರು, ಆಟೋ ಡ್ರೈವರ್, ಆ ಫ್ರಂಟ್ ಇಂಜಿನ್ ಆಟೋ ಇರ್ತಾರಲ್ಲ, ಅವ್ರನ್ನೇ ನಾನು ಮಾತಾಡಿಸ್ತೀನಿ ಅಂತ ಕಳೆದ ಎಪಿಸೋಡಲ್ಲೇ ಹೇಳಿದ್ದೆ. ಸೊ ಇವತ್ತು ನಾನು ಅದಕ್ಕೋಸ್ಕರನೇ ಎರಡನೇ ಎಪಿಸೋಡ್ನಲ್ಲಿ ತೋರ್ಸೋದಕ್ಕೆ ಬಂದಿದ್ದೀನಿ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಹೇಮಂತ್ ಸರ್ ಅಂತ. ಸರ್ ನಮಸ್ತೆ ಸರ್. ಫಸ್ಟು ಇದೊಂದು ಮೈಕ್ ಹಾಕೋಬಿಡಿ.
ಸರ್, ನೀವೇ ಅಲ್ವಾ ಹೇಮಂತ್ ಅಂದರೆ ಅದು ಆಟೋದಲ್ಲಿ ಓಡಿಸೋದೆಲ್ಲ?
ಹೌದು ಹೌದು.
ಸರ್, ಎಷ್ಟು ವರ್ಷ ಆಗಿತ್ತು ನಿಮಗೆ ಅವಾಗ?
ನನಗೆ ಆವಾಗ 20 ಇಯರ್ಸ್,
20 ಇಯರ್ಸ್. ಹಂಗಾದ್ರೆ ಇವಾಗ 54 ಆಗಿದೆ.
ಇವಾಗ 54.
ಆಟೋ ನಿಮ್ಮದೇ ಆಯ್ತಾ ಸರ್? ಅದು ನಿಮ್ಮದೇ ಆಟೋ.
ನಂದೇ ಆಟೋ.
ಸರ್, ಇನ್ನೊಂದೇನಂದ್ರೆ ಈ ಆಟೋ ಓಡಿಸ್ಕೊಂಬಂದ್ರಲ್ಲ, ನೀವೇ ಆ ಸೀನಿಗೆ ಬೇಕು ಅಂತ ಅಥವಾ ಹೇಗೆ ಸಿಕ್ಕಾಕೊಂಡ್ರಿ ಆ ಸಿನಿಮಾದಲ್ಲಿ ನೀವು?
ನಮ್ಮದು ಇದೇ ಪಕ್ಕದ ಮನೆಯೇ, ಇಲ್ಲೇ ಶೂಟಿಂಗ್ ತೆಗಿತಾ ಇದ್ರಲ್ಲ, ಅಲ್ಲೇ ಪ್ರೊಡಕ್ಷನ್ ಮ್ಯಾನೇಜರ್ ಎಲ್ಲ ನಮ್ಮ ಅಣ್ಣನ ಪರಿಚಯದವರು.
ಹಾಂ ಹಾಂ ಓಕೆ ಓಕೆ ಹಾಂ
ಸೊ ಹಂಗಾಗಿ ನಿಮ್ಮದೇ ಆಟೋ ಬೇಕು ಅಂತ ಅಂದ್ಬಿಟ್ಟು ಕೇಳಿದರು.
ಓಕೆ ಓಕೆ ಸರ್, ಇನ್ನೊಂದೇನಂದ್ರೆ ಆ ಫಿಲಮಲ್ಲಿ ಈ ಆಟೋ ಎಲ್ಲಿಂದ ಹತ್ಕೊಳ್ಳೋದವರು ಅನಂತ್ನಾಗ್ ಅವರು?
ಅದು ರಾಜಾಜಿನಗರಲ್ಲಿ ಒಂದು ವುಮೆನ್ಸ್ ಹಾಸ್ಟೆಲ್ ಇದೆ, ಅಲ್ಲಿಂದ ತಗೊಳ್ತಾರೆ
ಓಕೆ ಹಾಂ ಓಕೆ ಹಾಂ ಅಲ್ಲಿ ಅಂದರೆ ಇಬ್ರು ಹತ್ಕೋತಾರೆ.
ಅಲ್ಲಿ. ಹೌದು,
ಅನಂತ್ನಾಗ್ ಅವರು ನಿಮ್ಮನ್ನು ಬಂದು ಮಾತಾಡ್ಸೋದೆಲ್ಲಿ?
ವುಮೆನ್ಸ್ ಹಾಸ್ಟೆಲ್ ಹತ್ರ ಒಂದು ವುಮೆನ್ಸ್ ಹಾಸ್ಟೆಲ್ ಪಕ್ಕದಲ್ಲಿ ಒಂದು ರೋಡ್ ಇದೆ, ಅಲ್ಲಿಂದ ಪಿಕ್ ಮಾಡ್ತಾರೆ.
ಓಕೆ, ಪಿಕ್ ಮಾಡ್ತಾರೆ.
ಹಾಂ,
ಅಲ್ಲಿಂದ ಬಂದು ಇನ್ನಿಬ್ರು ಹತ್ತಿಸ್ಕೊಂಡು.
ಮಧ್ಯೆ ಅದೇ ರೋಡಲ್ಲೇ ಪಕ್ಕ ಅಕ್ಕಪಕ್ಕ ತೊಗೊಂಡು ಸ್ವಲ್ಪ ಕಾಡು ರೋಡು, ಫಸ್ಟ್ ಬ್ಲಾಕಲ್ಲಿ ಒಂದೆರಡು ರೋಡು ಅಲ್ಲಿ ಕವರ್ ಮಾಡಿದ್ರು.
ಹಾಂ ಹಾಂ ಹಾಂ
ಮತ್ತು ಅಲ್ಲಿಂದ ಈ ರೋಡ್ ಟರ್ನಿಂಗಲ್ಲಿ ತೊಗೊಂಡ್ರು.
ಓಕೆ ಓಕೆ ಸೊ ಅಲ್ಲಿ ಕಟ್ ಮಾಡಿದ್ಮೇಲೆ ಮತ್ತೆ ಇಲ್ಲಿಗೆ ಬಂದ್ರಿ.
ಹೌದು ಹೌದು,
ಇಲ್ಲಿಗೆ ಅದೇ ಆಟೋದಲ್ಲೇ ಬಂದ್ರಿ. ಅದೇ ಆಟೋದಲ್ಲಿ ಬಂದು ನೋಡ್ಬೋದು ಸ್ನೇಹಿತರೆ, ಅವರು ಹತ್ಕೊಂಬರೋದು ಇಲ್ಲಿಂದನೇ. ನಿಮಗೆ ನಾನು ಫಸ್ಟ್ ಎಪಿಸೋಡಲ್ಲೇ ತೋರಿಸಿದ್ದೀನಿ. ಇಲ್ಲಿಂದ ಎತ್ಕೊಂಬರ್ತಾರೆ, ಇಲ್ಲಿಂದ ಹಿಂಗೆ ಟರ್ನಾಗಿ ಬರ್ತಾರೆ. ಹಿಂಗೆ ಟರ್ನಾಗಿ ಬಂದಾಗ ಇಲ್ಲಿಗೆ ಬಂದು ಇಲ್ಲಿಗೆನೆ ನಿಲ್ಸೋದಲ್ವಾ ಸರ್? ಇಲ್ಲೇ ಅಲ್ಲಿ ಇಲ್ಲಿ ನಿಲ್ಲಿಸ್ತಾರೆ.
ಇಲ್ಲೇ ಇಲ್ಲೇ.
ಅವಾಗ ಹೇಮಂತ್ ಸರ್ ಮತ್ತೆ ದುಡ್ಡೆಲ್ಲ ಸರ್, ಅವಾಗ ದುಡ್ಡು ಕೊಡೋದೆಲ್ಲ ಹೇಗೆ ಅಂದರೆ ಎಷ್ಟು ರೂಪಾಯಿ ಇತ್ತು ಅವಾಗ ಆ ಸೀನಲ್ಲಿ?
ಆವಾಗ 1 ರೂಪಾಯಿ ಕಿಲೋಮೀಟ್ರು ಇತ್ತು, ಮಿನಿಮಮ್ 2 ರೂಪಾಯಿ ಇತ್ತು.
ಹಾಂ, ಅವಾಗ ನೀವು ಆಟೋ ಓಡಿಸ್ಬೇಕಾರೆ.
ಮಿನಿಮಮ್ 2 ರೂಪಾಯಿ, 2 ಕಿಲೋಮೀಟ್ರಿಗೆ, 1 ಕಿಲೋಮೀಟ್ರಿಗೆ 1 ರೂಪಾಯಿ ಇತ್ತು.
ಹಾಂ ಓಕೆ ಓಕೆ ಆಮೇಲೆ ಇಲ್ಲಿಗೆ ಬಂದಮೇಲೆ ಅನಂತ್ ನಾಗ್ ಅವರು ಮಾತಾಡ್ಸಿರೋದು ಏನಾದರೂ ಇದೆಯಾ ಆ ಸೀನಲ್ಲಿ? ಅಂದರೆ ಆ ಫಿಲಮ್ ನಡಿಬೇಕಾದ್ರೆ?
ಹಾಂ, ಇದೆ.
ಹಾಂ, ಮಾತಾಡ್ಸಿದ್ರ ನಿಮ್ಮನ್ನ? ಏನಂತ ಮಾತಾಡ್ಸಿದ್ರಾಗ?
ಅಂದರೆ ಅದು ಶೂಟ್ ಮಾಡಿದಾಗ ಅದು ಅಷ್ಟು ಕವರ್ ಆಗಿಲ್ಲ, ಅದು ರನ್ನಿಂಗ್ನಲ್ಲಿ ತೊಗೊಂಡಿದ್ರು.
ಹಾಂ, ರನ್ನಿಂಗಲ್ಲಿ ನೀವೆಲ್ಲ ಮಾತಾಡಿದ್ರೆ ಏನಂತ ಮಾತಾಡಿದ್ರಿ ಸರ್ ಅನಂತ್ ನಾಗ್ ಸರ್ ಜೊತೆ?
ಹಾಂ, ಕ್ಯಾಶುಯಲಾಗಿ ಏನು ಏನು ಮಾಡ್ತಿದ್ರೆ ಏನು ಅದು.
ಹಾಂ, ಅವ್ರು ಕೇಳಿದ್ರ ನಿಮ್ಮನ್ನ ಏನಾದರೂ ಏನು ಮಾಡ್ತಾ ಇದ್ದೀರಾ ಏನು ಅಂತೆಲ್ಲ?
ಹೌದು ಹೌದು,
ಓಕೆ ಓಕೆ ಸರ್, ಎಷ್ಟು ದಿನ ಇದು ಶೂಟ್ ಆಗಿದ್ದು? ಅಂದರೆ ಆಟೋದದು ಎಷ್ಟು ದಿನ ಅಷ್ಟು ಶೂಟ್ ಆಗಿತ್ತು?
ಆಲ್ಮೋಸ್ಟ್ ಒಂದು 3 ದಿನ ತೊಗೊಂಡ್ರು.
3 ದಿನ. ಅದು ಬರೀ ಅದೊಂದು ಸೀನ್ಗೆ?
ಇಲ್ಲಿ ಮತ್ತು ರಾಜಾಜಿನಗರಲ್ಲಿ ಒಂದು 2 ದಿನ ಆಯಿತು, ಇಲ್ಲಿ ಒಂದು ದಿನ ಆಯಿತು.
ಓಕೆ, ಒಟ್ಟು 3 ದಿನದಲ್ಲಿ ಈ ಆಟೋ ಸೀನ್ ನಡೆದಿದ್ದು.
3 ದಿನ 3 ದಿನ ಆಯಿತು. ಹಾಂ,
ಆಮೇಲೆ ಫಿಲಮ್ ನೋಡಿದ್ಮೇಲೆ ಯಾರಾದರೂ ಗುರ್ತಿಡ್ದವ್ರ ಸರ್ ನಿಮ್ಮನ್ನ?
ಸುಮಾರು ಜನ ಗುರ್ತಿದ್ರು, ಸುಮಾರು ಜನ ಗುರ್ತಿಡ್ದಿದ್ರು.
ಗುರ್ತಿಡ್ದವ್ರ? ಅಂದರೆ ಈ ಏರಿಯಾದಲ್ಲಿ ಮಾಮೂಲಿ ಗುರ್ತಿಡಿತಾರೆ ನಮ್ಮ ಹೇಮಂತ್ ಸರ್ ಅಂತ, ಬೇರೆಯವ್ರು ಎಲ್ಲಾದ್ರು?
ಈಗಲೂ ನಮ್ಮ ಪರಿಚಯದವ್ರು ಯಾರಾದರೂ ನೋಡಿದ್ರೆ ಆ ಒಂದು ಸ್ನ್ಯಾಪ್ ನನಗೆ ಹಾಕ್ತಾರೆ, ಅದು ಆ ಒಂದು ವೀಡಿಯೋ ಕ್ಲಿಪ್ಪು ನನಗೆ ಹಾಕ್ತಾರೆ.
ಹಾಂ, ಓ ಹಾಂ. ಅವಾಗ ರೆಸ್ಪಾನ್ಸ್ ಆಗಿತ್ತು ಸರ್ ಅವಾಗ ಫಿಲಮ್ ರಿಲೀಸ್ ಆಗಿದ್ದ ಟೈಮಲ್ಲಿ?
ಚೆನ್ನಾಗಿತ್ತು, ಹೋಯ್ತು.
ಅವಾಗೆಲ್ಲ ಅವಾಗೆಲ್ಲಾದ್ರೂ ಗುರ್ತಿಡಿಯೋರಾ ಆಚೆ ಕಡೆ ನಿಮ್ಮ ಬಾಡಿಗೆಗೆ ಬಂದವರು?
ಹಾಂ, ಗುರ್ತಿಡ. ಹಾಂ, ಗುರ್ತಿಡ. ಅಂದರೆ ಬಾಡಿಗೆಗೆ ಬಂದವರು ಅಂತ ಏನಿದಿಲ್ಲ, ಗುರ್ತಿಡಿಯೋರು ಅವಾಗ.
ಹಾಂ, ಗುರ್ತಿಡಿಯೋರು ಇದ್ದಾರೆ. ಆಮೇಲೆ ಇನ್ನೊಂದು, ಆಗ ಆಟೋ ಓಡಿಸ್ತಾ ಇದ್ರು, ಈಗಲೂ ಆಟೋ ಇದೆಯಾ? ಏನಾಯ್ತು ಆ ಆಟೋ?
ಇಲ್ಲ ಇಲ್ಲ, ನಾವು ಸೇಲ್ ಮಾಡಿ ಸುಮಾರು ಒಂದು 10-15 ವರ್ಷ ಆಯಿತು.
10-15 ವರ್ಷ ಆಯಿತು. ಇವಾಗ ಏನು ಮಾಡ್ತಾ ಇದ್ದೀರಾ ಸರ್ ನೀವು?
ಅದೇ ಈಗ ಕ್ಯಾಬ್ ಇಟ್ಕೊಂಡಿದ್ದೀನಿ.
ಕ್ಯಾಬ್ ಇಟ್ಕೊಂಡಿದ್ದೀರಾ. ಸೊ ಆಟೋ ಹೋಗಿ ಈಗ ಕ್ಯಾಬ್ ಇಟ್ಕೊಂಡಿದ್ದಾರೆ ಹೇಮಂತ್ ಸರ್. ಸರ್, ಆಮೇಲೆ ಇಲ್ಲಿ ಅನಂತ್ ನಾಗ್ ಅವರು ಇರ್ತಾ ಇದ್ರಲ್ಲ, ಎಲ್ಲಿ ಇರ್ತಾ ಇದ್ರು? ಅಂದರೆ ಇಲ್ಲಿ ಶೂಟಿಂಗ್ ಆಗಿತ್ತು, ಎಷ್ಟು ದಿನ ಶೂಟಿಂಗ್ ಆಗಿತ್ತು ಇಲ್ಲಿ?
ಒಂದು ವಾರ ಆಗಿತ್ತು.
ಒಂದು ವಾರ ಆಗಿತ್ತು.
ಹ್ಞೂ,
ಅವ್ರು ಬಂದಾಗ ಉಳ್ಕೋತಾ ಇದ್ದಿದ್ದಲ್ಲಿ ಸರ್ ಈ ಅನಂತ್ ನಾಗ್ ಸರ್?
ಇಲ್ಲಿ ನಮ್ಮ ಅಣ್ಣನ ಮನೆಯಲ್ಲಿ ಉಳ್ಕೊಳ್ತಾಯಿದ್ರು. ಇದು ನಮ್ಮ ದೊಡ್ಡಪ್ಪ ಅವ್ರ ಮನೆ ಅದು.
ಸೊ ಅಲ್ಲಿ ಹಾಂ ಅಲ್ಲಿ ಓಕೆ ಓಕೆ, ಆ ಮನೆಯಲ್ಲಿ ಅದು ಯಾರ್ದದು ಮನೆ?
ಆ ಮನೆಯಲ್ಲಿ ಉಳ್ಕೊಳ್ತಾಯಿದ್ರು. ನಮ್ಮ ದೊಡ್ಡಪ್ಪ ಅವ್ರದ್ದು.
ದೊಡ್ಡಪ್ಪ ಅವ್ರದ್ದು. Okay okay okay. So ಇದಿಷ್ಟು ಹೇಮಂತ್ ಸರ್ ಅವರ ಮಾತುಗಳು. ನಾನು ಕಳೆದ ಎಪಿಸೋಡಲ್ಲೇ ಹೇಳಿದ್ದೆ ನಾನು ಹೇಮಂತ್ ಸರ್ ಅವ್ರನ್ನ ಮಾತಾಡಿಸ್ತೀನಿ ಅಂತ. ಸೊ ಇದು ಆ ಸೀನಲ್ಲಿದ್ದವರು ಆಗ್ಲಿಗೂ ಈಗಲಿಗೂ ತುಂಬ ವ್ಯತ್ಯಾಸ ಆಗಿದೆ ಅಲ್ಲ. ಇದಿಷ್ಟು ಇವತ್ತಿನ ಎಪಿಸೋಡ್. ಮುಂದಿನ ಎಪಿಸೋಡ್ ಇದೇ ಗೌರಿ ಗಣೇಶ ಸೆಗ್ಮೆಂಟಲ್ಲೇ ಮಾಡ್ತೀನಿ. ಆಗ ನಾನು ನಿಮಗೆಲ್ಲ ಗೊತ್ತಿರ್ಬೋದು, ಶೆಟ್ರಂಗಡಿ ಅನಂತ್ನಾಗ್ ಅವರು ಹೋಗ್ಬಿಟ್ಟು ಶೆಟ್ಟಿ ಅಂಗಡೀಲಿ ಐಟಮ್ಗಳನ್ನ ಇಸ್ಕೊಂಬಂದು ವಟಾರಕ್ಕೆಲ್ಲ ಹಂಚ್ತಾರಲ್ಲ, ಆ ಸೀನ್ನ ನಿಮಗೆ ತೋರಿಸ್ತೀನಿ ಮೂರನೇ ಭಾಗದಲ್ಲಿ. ಹಾಗೆ ಇಲ್ಲಿದ್ದಾರಲ್ಲ, ಇಲ್ಲಿ ಅವರು ನಮ್ಮ ಆಟೋ ಡ್ರೈವರ ಪಕ್ಕದಲ್ಲಿ ಅವರು ಇದೇ ವಟಾರಕ್ಕೆ ಸೇರಿದವರು. ಇವರು ಸಹ ಈ ಒಂದು ಮುಂದಿನ ಮೂರನೇ ಸೆಗ್ಮೆಂಟಲ್ಲಿ ಅವ್ರನ್ನ ಮಾತಾಡಿಸ್ತೀನಿ. ಅವ್ರ ಮನೆಯಲ್ಲಿ ಈ ಗೌರಿ ಗಣೇಶ ಸಿನಿಮಾಗೆ ಯೂಸ್ ಮಾಡಿದಂತಹ ಒಂದಷ್ಟು ಪ್ರಾಪರ್ಟಿಗಳು ಅನ್ನೋದಕ್ಕಿಂತ ಒಂದಷ್ಟು ಕುರುಹುಗಳು ಆ ಮನೆಯಲ್ಲಿ, ಅನಂತ್ನಾಗ್ ಅವ್ರ ಮನೆಯಲ್ಲಿ ಒಂದಷ್ಟು ವಸ್ತುಗಳಿರ್ತವೆ. ಆ ವಸ್ತುಗಳನ್ನೆಲ್ಲ ಇವ್ರ ಮನೆಯಲ್ಲಿಂದನೇ ತೊಗೊಂಡಿರೋದು. ಸೊ ಅದೆಲ್ಲ ಎಲ್ಲಿದೆ, ಹೇಗಿದೆ, ಇದನ್ನು ನಾನು ಮೂರನೇ ಸೆಗ್ಮೆಂಟಲ್ಲಿ ತೋರಿಸ್ತೀನಿ. ನೋಡ್ಬೋದು, ಅವರೆಲ್ಲ ಅದನ್ನೆಲ್ಲ ಫೋಟೋ ಹೊಡೆದು ಇಟ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ thanks ಹೇಳಬೇಕು ಅಂದರೆ ಕೆಳಗಡೆ ಸೂಪರ್ thanks ಇದೆ ಅನ್ನೋದು ಗೊತ್ತಿದೆ ಅಲ್ಲ ನಿಮಗೆ. ಸೊ ಅದನ್ನು ಮಾಡ್ತಾ ಇವತ್ತಿನ ನಿಮ್ಮ ಈ ಎಪಿಸೋಡ್ ಇಷ್ಟ ಆಗಿದ್ರೆ ಶೇರ್ ಕೂಡ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ ಯಾವ ಸಿನಿಮಾದ್ದು ಮಾಡಬೇಕು ಅಂತಲೂ ನನಗೆ ಸಜೆಷನ್ ಕೊಡಿ ಅಂತ ಹೇಳ್ತಾ thank you, thank you very much.
ಯಾಕಂದ್ರೆ ನಾವೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾವ್, ನಮ್ಮ ತಂಗಿ ತಮ್ಮ ನಾವು ಇದ್ದಿದ್ದು. ಆಮೇಲೆ ಏನಾಯಿತು ಅಂದರೆ, ನಾನು ಮಧ್ಯಾಹ್ನ ಬಂದೆ ಊಟ ಮಾಡೋಣ ಅಂತ. ಈ ಕಡೆ ಒಬ್ಬರು ಇದ್ದರು.